ಶ್ರೀ ಪಾರ್ಶ್ವನಾಥ ಸಹಕಾರಿ ಸಮೂಹದ ಸಭೆ. 100ರಷ್ಟು ಸಾಲ ವಸೂಲಾತಿ ಆಗಿರುವ ಸದಸ್ಯರಿಗೆ ಶೇ.25ರಷ್ಟು ಲಾಭಾಂಶ. ಭರತೇಶ್ ಬನವನೆ. 100ರಷ್ಟು ಸಾಲ ವಸೂಲಾತಿ ಆಗಿರುವ ಸಂಘದ ಸದಸ್ಯರಿಗೆ ಶೇ.25ರಷ್ಟು ಲಾಭಾಂಶ ನೀಡಲಾಗುವುದೆಂದು ಶ್ರೀ ಪಾರ್ಶ್ವನಾಥ ಸಹಕಾರಿ ಸಮೂಹದ ಸಂಸ್ಥಾಪಕ ಅಧ್ಯಕ್ಷ ಭರತೇಶ್ ಬನವನೆ ಹೇಳಿದ್ದಾರೆ. ಅವರು ಇತ್ತೀಚೆಗೆ ರಾಯಭಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿ ನಡೆದ ಶ್ರೀ ಪಾರ್ಶ್ವನಾಥ ಸಹಕಾರಿ ಸಮೂಹ ಸಂಸ್ಥೆಗಳ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. 5 ಸಂಸ್ಥೆಗಳಿಗೆ 1.75 ಕೋಟಿ ರೂಪಾಯಿಗಳಲ್ಲಿ ಸ್ವಂತ ಕಟ್ಟಡ ಇದ್ದು, ಗ್ರಾಮೀಣ ಭಾಗದ ರೈತರಿಗೆ ಸಿಬಿಲ್ ಸ್ಕೋರ್ ಚೆನ್ನಾಗಿ ಇಟ್ಟುಕೊಂಡರೆ ಸಾಲ ಸೌಲಭ್ಯ ಪಡೆದುಕೊಳ್ಳಲು ಅನುಕೂಲವಾಗುತ್ತದೆ. ಇನ್ನು ಸಂಘಗಳಿಂದ ಗೊಬ್ಬರ ಹಾಗೂ ಸಿಮೆಂಟ್ ಅಂಗಡಿಗಳನ್ನು ಶೀಘ್ರದಲ್ಲಿ ಪ್ರಾರಂಭಿಸಲಾಗುವುದು. ಎಲ್ಲ ಸಂಸ್ಥೆಗಳ ಸದಸ್ಯರಿಗೆ ಅಪಘಾತ ವಿಮೆ ಹಾಗೂ ಆರೋಗ್ಯ ವಿಮೆ ಸೌಲಭ್ಯ ಪಡೆದುಕೊಳ್ಳಬೇಕು ಎಂದರು.
ಅಗ್ದಿ ವ್ಯವಸ್ಥೆ ನಡೆಸಿದ ಪಾರ್ಶ್ವನಾಥ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಚಿಕ್ಕೋಡಿ ಇವು 100% ವಸೂಲಾಗಿದಾವ, FD full ಆಗಿದಾವ. 100% ವಸೂಲಾಯ್ತಂದ್ರೆ ನಮ್ಗೆ ಗೌರ್ಮೆಂಟ್ ಬಂಧನ ಐತಿ. ನಾವು ಇನ್ನೂ ಹೆಚ್ಚು ಡಿವಿಡೆಂಡ್ ಕೊಡ್ಬೇಕು ಅನ್ನೋದು 25ರ ಮ್ಯಾಗ ಡಿವಿಡೆಂಡ್ ಕೊಡಾಕ ಬರೋಲ್ಲ ಅಂತ ಹೇಳಿದರು. ನಾವು ಬರೋ ಹಬ್ಬಕ್ಕೆ ಅವು ಮೂರು ಬ್ಯಾಂಕದ 100% ಏನು ವಸೂಲಾಗಿದಾವು 25% ಡಿವಿಡೆಂಡ್ ಕೊಡ್ತೇವೆ. ಅದು ಈ ಕೋಆಪರೇಟಿವ್ ಡಿವಿಡೆಂಡ್ ಕೊಡಬೇಕು, ವ್ಯವಸ್ಥೆ ನಡಿಬೇಕು, ಮಂದಿ ವಿಶ್ವಾಸ ಗಳಿಸಬೇಕು, ಇದು ಭಾಳ ಮಹತ್ವ ಐತಿ. ಈಗಾಗಲೇ ನಮ್ಮ ಸದಸ್ಯ ಬಾಂಧವರೆಲ್ಲ ಇದಕ್ಕೆ ಒಪ್ಪಿಗೆ ಕೊಟ್ಟಿದೆ. ಬರತಕ್ಕಂಥ ದಿನಮಾನದಾಗ ಈಗ ನಮ್ಮ ನ್ಯಾಚುರಲ್ ಡೆತ್ ಆಗ್ತದಾವ, ಸಾಕಷ್ಟು ಮಂದಿ ಹಾರ್ಟ್ ಆಗಿದಾರು, ಸಾಕಷ್ಟು ಮಂದಿ ಆಕ್ಸಿಡೆಂಟ್ ಆಗಿದಾರು. ಅದರ ಸಂಬಂಧ ಇನ್ಶೂರೆನ್ಸ್ ವಿಮೆ ಯೋಜನಾ ಅಂತ ಮಾಡಿಕೊಂಡೆವು. ಇನ್ಶೂರೆನ್ಸ್ದವ್ರು ಇಲ್ಲಿ ಕರೆಸಿದೆವು. ಅವ್ರು ಹೇಳ್ತಾರೆ ಯಾವ್ಯಾವ ಇನ್ಶೂರೆನ್ಸ್ ನಮ್ಗೆ ಕೊಡಾಕ್ ಬರ್ತೈತಿ, ಯಾವ ಪದ್ಧತಿನಾಗ ಕೊಡಾಕ್ ಬರ್ತೈತಿ. ನಮ್ಮ ಬ್ಯಾಂಕಿನಾಗ ಟಾಪ್ ಆಡಳಿತ ಮಂಡಳಿ ಸದಸ್ಯ ಸಾಲಗಾರ ಮ್ಯಾಗ ಇನ್ಶೂರೆನ್ಸ್ ಸ್ಕೀಮ್ ನಾವು ಮಾಡಿದೆವು. ಬರೋ ದಿವಸನಾಗ ಇನ್ನು ಸಾಲ ಮಾಡೋದ್ನಾಗ ಕಂಪಲ್ಸರಿ ಇನ್ಶೂರೆನ್ಸ್ ಮಾಡ್ಕೋಬೇಕು. ನ್ಯಾಚುರಲ್ ಡೆತ್ ಇನ್ಶೂರೆನ್ಸ್ ಕೊಡೋ ಕಂಪನಿ ಅಂದ್ರೆ ಇದ ಮೊದಲ ಸಲ ಬಂದೈತಿ. ಇಲ್ಲಾಂದ್ರೆ ಆಕ್ಸಿಡೆಂಟ್ ಸಾಲ ಮಾಡಾಕ ಊರಿಗೆ ಅನುಕೂಲ ಮಾಡಿಕೊಡ್ತೇವೆ ಅಂತೇಳಿ ಹೇಳ್ತೇವೆ. ಈ ರೀತಿ ವಿವಿಧ ಆಕ್ಟಿವಿಟಿ ಮಾಡ್ಕೊಂಡು 100% ವಸೂಲಾಯ್ತಂದ್ರೆ ನಮ್ಗೆ ಡಿವಿಡೆಂಡ್ ಹೆಚ್ಚು ಕೊಡಾಕ ನಡೀತೈತಿ. ಯಾಕಪ್ಪ ಅಂತಂದ್ರೆ ಹೋದ ವರ್ಷ ನಾವು ಕಟ್ಟಡ ಕಟ್ಟಿದ್ವು, ವಸೂಲು ಪ್ರಮಾಣ ಕಡಿಮೆ ಆಯಿತು. ಈ ವರ್ಷ 75% ವಸೂಲಾಗೈತಿ. ಅದಕ್ಕೆ ಈ ಬ್ಯಾಂಕಿನ ಡಿವಿಡೆಂಡ್ 6% ನಮ್ಗೆ ಕೊಡಾಕ ಬರ್ತೈತಿ. 6% ಬರೋ ದೀಪಾವಳಿ ಹಬ್ಬಕ್ಕೆ ನಾವು ಕೊಡ್ತೇವೆ. ಅದೇ ರೀತಿ ನಸ್ಲಾಪುರ ಅರ್ಬನ್ ಬ್ಯಾಂಕ್ ಅಲ್ಯಾಕೆ ಪ್ರಾಫಿಟ್ ಹೆಚ್ಚಾಯ್ತು, ಇಲ್ಯಾಕೆ ಪ್ರಾಫಿಟ್ ಕಮ್ಮಿ ಆಯ್ತು ಅಂತ ಕೇಳ್ಬೋದು. ಇಲ್ಲಿ ಮಾರ್ಜಿನ್ ಇಲ್ಲ. DCC bank ಏನು ಕೊಡ್ತೈತಿ ಅದನ್ನ ನಾವು ನಿಮಗೆ ಕೊಡ್ತೇವೆ, ನೀವು ಬಡ್ಡಿ ಕೊಡೋದ ಅವ್ರಿಗೆ ಕೊಡ್ತೇವೆ. ಇಲ್ಲಿ ಪ್ರಾಫಿಟ್ ಮಾಡಕ್ ಜಾಗ ಇಲ್ಲ. ಕೋಆಪರೇಟಿವ್ದಾಗ ಪ್ರಾಫಿಟ್ ಮಾಡಕ್ ಜಾಗ ಇರ್ತೈತಿ. ಜಾಗ ಅಂದ್ರೆ ಮಾರ್ಜಿನ್ ಇರ್ತೈತಿ. ಅದಕ್ಕೆ ಸಹಕಾರಿ ಸಂಘ ನೀವು ಬೆಳೆ ಸಾಲ ಯಾರು ತಗೋತೀರಿ ಅವರು 100% ಆಗ್ಬೇಕು. ಅವು 100% ಆದ್ರೆ ನಮ್ಮದು ಜಿಲ್ಲಾದಾಗ ನಂಬರ್ 1 ಸೊಸೈಟಿ ಆಗ್ತೈತಿ. ನಮ್ಮ ಬಡ್ಡಿದ ಸಾಲದಾಗ ಭೀ ಕಟಬಾಗಿ ಆಗಿದಾವ. ಓನ್ ಬಂಡವಾಳದಾಗ ಭೀ ಕಟಬಾಗಿ ಆಗಿದಾವ. ಕಟಬಾಗಿ ಪ್ರಮಾಣ ಯಾವ್ದು ಕಡಿಮೆ ಆದಿಟ್ಟು ನೀವು ಸಹಕಾರಿ ಸಂಘ ದೊಡ್ಡದಾಗ ಆಗ್ತಾವ. ಅದಕ್ಕೆ ಮುಂದಿನ ದಿನಮಾನದಾಗ ಇದಕ್ಕೆ 75% ಈಗ ಏನಾಗೈತಿ, ಇದಕ್ಕೆ ಹೆಚ್ಚಿನ ವಸೂಲಾತಿಗೆ ಎಲ್ಲರೂ ಸಹಕಾರ ಮಾಡ್ಬೇಕು. ಏನೋ ಕೈ ತಪ್ಪಿ ಎಲ್ಲಾರ್ದು ಕಟಬಾಗಿ ಆಗಿರ್ತೈತಿ, ಯಾರ್ಯಾರ್ದು ಉದ್ದೇಶ ಇರೋದು ಕಟಬಾಗಿ ಮಾಡ್ಬೇಕಂತೇಳಿ. ಆದ್ರೂ ಮುಂದಿನ ನಿರ್ಮಾಣದಾಗ ತುಂಬುವಂಥ ಮನೋಭಾವ ಬೆಳೆಸ್ಕೊಂಡು ಸಹಕಾರಿ ಸಂಘ ಉಳಿಬೇಕಾದ್ರೆ ಎಲ್ಲರೂ ಪಕ್ಷ ಭೇದ ಮರ್ತು, ಜಾತಿ ಭೇದ ಮರ್ತು, ಗರೀಬ ಶ್ರೀಮಂತರ ಅನ್ನೋಲ್ದ ಸಹಕಾರಿ ಸಂಘ ಬೆಳೆಸ್ರ ಒಂದು ಉತ್ತಮ ದರ್ಜೆ ಸಹಕಾರಿ ಸಂಘ ಆಗ್ತಾವ. ಯಾಕಪ್ಪ ಅಂತಂದ್ರೆ ನಾವು ಭಾಳಷ್ಟು ಸಹಕಾರಿ ಸಂಘ ತಿರುಗಾಡಿ ನೋಡಿದೆವು. 300-350 ವರ್ಷ ಸಹಕಾರಿ ಸಂಘ ಇವತ್ತು ದೇಶದಾಗ ನಂಬರ್ 1 ನಡೆದಾವ. ಇವತ್ತು ಆ ಲೆವೆಲ್ ನಸಲಾಪುರ ಗ್ರಾಮ ಕೋಟಿ 75 ಲಕ್ಷ ರೂಪಾಯಿ ಅದ್ರದ್ದು ವ್ಯಾಲ್ಯೂಯೇಷನ್. ಇವತ್ತು ಬೆಳೆಸಾಲ 6 ಕೋಟಿ ಮೇಲ್ಪಟ್ಟು ಕೊಟ್ಟಿದಾರ. ಮೊನ್ನೆ DCC bank ಅಲ್ಲಿ ಸಂಸ್ಥಾಗತ.
ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರಿ ಸಂಘದ ಅಧ್ಯಕ್ಷರಾದ ಪಾಸ್ಗೌಡ ಪಾಟೀಲ್ ಮಾತನಾಡಿ, ಸಂಘದ ಸದಸ್ಯರೇ ಮಾಲೀಕರು ತಾವು ಪಡೆದಂತ ಸಾಲವನ್ನು ಅವಧಿಗೆ ಮುನ್ನ ಮರುಪಾವತಿ ಮಾಡಿದರೆ ಸಂಘವನ್ನು ಬೆಳೆಸಲು ಸಾಧ್ಯ. ಸದಸ್ಯರು ಪ್ರತಿದಿನ ಸಂಘಕ್ಕೆ ವ್ಯವಹಾರಗಳನ್ನು ಮಾಡಿ ಎಂದರು.
ಆದ್ರೂ ಸಹಿತ ನೀವು ಸದಸ್ಯರ, ಅದರ ಮಾಲೀಕರು ಯಾರಪ್ಪ ಅಂತಂದ್ರೆ ನೀವು ಸದಸ್ಯರ, ನಾವಲ್ಲ. ನಾವು ಬರೀ ಟ್ರಕ್ ನಡ್ಸ್ಕೊಂಡು ಡ್ರೈವರ್ ಅಷ್ಟೇ. ನಾವು ಡ್ರೈವರ್ ಅಷ್ಟೇ, ಮಾಲೀಕರು ಯಾರಪ್ಪ ಅಂದ್ರೆ ನೀವು ಸದಸ್ಯರ ಮಾಲೀಕರು. ಅದಕ್ಕೆ ದಯಮಾಡಿ ಸಂಘ ಸಂಸ್ಥೆಗಳು ನೀವು ಬರ್ರಿ, ನಿಮ್ಮ ಅಡಚಣೆಗಳು ಏನಿದೆ ನೋಡ್ರಿ. ನಾವೆಲ್ಲ ಕೂಡಿ ಚರ್ಚೆ ಮಾಡ್ಕೊಂಡ ಒಂದು ಸ್ವರೂಪ ತಂದ ಈಗಾಗಲೇ ನಮ್ಮ ಸೊಸೈಟಿಯಿಂದ ಈಗ ನಾವು ಸಾಲ BDP ಸಾಲ ಈಗಾಗಲೇ 4-5 ಕೋಟಿ ಅಷ್ಟು ನಮ್ಮ ಸಾಲ ಬಾಕಿ ಬಾಕಿ ಉಳಿತು. ಎಲ್ಲ ನಮ್ಮ ರೈತರೇ ಇದ್ದಾರೆ, ಅವರು ಮಾಲಕರೇ ಇದ್ದಾರೆ. ಆದ್ರೆ ನೀವು ಸಹಿತ ನಮ್ಮ ಸೊಸೈಟಿಗೆ ಬರ್ರಿ, ಯಾರು ಒಂದು ಹಾದಿ ಹುಡ್ಕೊಂಡು ಎಲ್ಲರೂ ಕೂಡಿ ಒಂದು ಅದನ್ನ ಒಂದು ಮುಂದೆ ಮತ್ತೆ ಸಾಗುವಾಗ ಮಾಡೋಣ. ಮತ್ತು ನೀವು ಯಾರಾದ್ರೂ ನಮ್ಮ BDP ಸಾಲ ನಮ್ಗೆ ಈಗ ವಸೂಲಿ ಆಯ್ತಪ್ಪ ಅಂತಂದ್ರೆ ನಮ್ಗೆ ಸೊಸೈಟಿ ಬಲಾಢ್ಯ ಆಗ್ತೈತಿ, ನಮ್ಮ ಸದಸ್ಯರಿಗೆ ಡಿವಿಡೆಂಡ್ ಕೊಡೋಕೆ ಆಗ್ತೈತಿ. ಆದ ಕಾರಣ ಮತ್ತೆ ನೀವು ವ್ಯವಹಾರ ಇಡ್ಬೇಕಾಯ್ತು.
ನೀವು ಇವತ್ತು 10 ರೂಪಾಯಿ ಇಡ್ರಿ, 10 ಲಕ್ಷ ಇಡ್ರಿ, ನೀವು ವಾರದಲ್ಲಿ ಒಮ್ಮೆ ಎರಡು ಸಲ ಸಂಘ ಬರ್ಬೇಕು, ವಿಸಿಟ್ ಕೊಡ್ಬೇಕು. ಅಲ್ಲಿ ಏನ್ ನಡೀತಪ್ಪ, ಇದು ಆಡಳಿತ ಮಂಡಳಿ ಏನ್ ನಡೆಸೈತಿ, ಕಾರ್ಮಿಕರು ಏನ್ ಮಾಡ್ತಾರೋ ಅದ್ರ ಲಕ್ಷ್ಯ ಬರೀ ನಮ್ದು ಅಷ್ಟೇ ಅಲ್ಲ. ಅದು ಮಾಲಕರು ನೀವು ಇದ್ದೀರಿ, ನೀವು ಬರಬೇಕು, ವ್ಯವಹಾರ ಇಡಬೇಕು. ವ್ಯವಹಾರ ಇಟ್ಟರೆ ಸಂಸ್ಥಾಗಳು ಮುಂದೆ ನಡೆಯೋದು. ಆದ ಕಾರಣ ದಯಮಾಡಿ ನನಗೆ ಇಷ್ಟ ಐತಿ ಇಲ್ಲಿ.
ಆರು ಸಹಕಾರಿ ಸಂಸ್ಥೆಗಳು ಒಟ್ಟು ರೂಪಾಯಿ 1,58,23,127ರಷ್ಟು ಲಾಭ ಗಳಿಸಿದ್ದು, ಒಟ್ಟಾರೆ ಈ ಎಲ್ಲ ಸಂಸ್ಥೆಗಳ ದುಡಿಯುವ ಬಂಡವಾಳ 71,79,48,256 ರೂಪಾಯಿಯಷ್ಟು ಇದೆ. ಗ್ರಾಮ ಮಟ್ಟದಲ್ಲಿ ಇಂತಹ ಸಹಕಾರಿ ಸಂಸ್ಥೆಗಳು ಇರುವುದರಿಂದ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಜನರ ಆರ್ಥಿಕ ಪ್ರಗತಿ ಸಾಕಷ್ಟು ಸುಧಾರಿಸಿದೆ ಎಂದರು. ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ, ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ 2, Naslapur Urban Co-op Credit Society Limited Naslapur, ಕಬ್ಬು ಬೆಳೆಗಾರರ ಸಹಕಾರಿ ಸಂಘ ನಿಯಮಿತ, ನಸ್ಲಾಪುರ್ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಪಾರ್ಶ್ವನಾಥ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಂಘಗಳ ಕಾರ್ಯದರ್ಶಿಗಳು ವರದಿ ವಾಚನ ಮಾಡಿದರು. ಈ ಸಂದರ್ಭದಲ್ಲಿ ರಾಜಗೌಡ ಪಾಟೀಲ್, ಜೈಪಾಲ್ ಬನವನೆ, ಪಾಸ್ಗೌಡ ಪಾಟೀಲ್, ಮಹಾವೀರ್ ಪಾಟೀಲ್, ಚೌಗೌಡ ಪಾಟೀಲ್, ಸುರೇಂದ್ರ ಸಮಾಜಿ, ಮಹಾವೀರ್ ಖೊಂಬಾರೆ, ಬಾಹುಬಲಿ ಸಮಾಜಿ, ವರ್ಧಮಾನ್ ಬನವನೆ, ನೇಮಗೌಡ ಪಾಟೀಲ್, ರಾವ್ ಸಾಹೇಬ್ ಬೊಕ್ಕೆ, ರಾಜು ಪರಮಾಜಿ, ರಾಜು ನಾಯಕ್, ರಜಾಕ್ ತಾಂಬಟ್, ನೇಮಗೌಡ ಪಾಟೀಲ್, ಅರುಣ್ ನಾಯಿಕ್, ಮಹಾದೇವ್ ಕಾಂಬ್ಳೆ ಸೇರಿದಂತೆ ಸಂಘದ ಉಪಾಧ್ಯಕ್ಷರು, ನಿರ್ದೇಶಕರು, ಸಿಬ್ಬಂದಿ ವರ್ಗದವರು ಮತ್ತು ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.